Hi hello, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಸೊ ಹೊಡೆದಿದ್ದು ಎಚ್ಚರ ಆಗಲಿಲ್ಲ ನನಗೆ. ಸೊ ಹಂಗಾಗಿ 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ. ಮೊದಲಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಒಳ್ಳೆಯದನ್ನು ಮಾಡಿ, ಆದಷ್ಟು ಒಳ್ಳೆಯದನ್ನು ಯೋಚನೆ ಮಾಡಿ, ಈ ವರ್ಷ ಅಂದ್ಕೊಂಡಿರೋದೆಲ್ಲ ಕೂಡ ಆಗಲಿ ಅಂತ ಭಾವಿಸ್ತೀನಿ. ರಾತ್ರಿಯೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡಿದೆ. ಇವಾಗ ಜಸ್ಟು ದೇವ್ರ ಮನೆಯೆಲ್ಲನೂ ಸೆಟ್ ಮಾಡಿ ನಮ್ಮ ದೇವರಿಗೆ ನಮ್ಮ ಊರಲ್ಲಿ ಹೇಗೆ ಸೆಲೆಬ್ರೇಷನ್ ಮಾಡ್ತಾರೋ ಆ ರೀತಿ ಮಾಡಿದೆ. ನಮ್ಮ ದೇವರಿಗೆ ಹಣ್ಣು ತುಪ್ಪನ ಮಾಡಿಸ್ತಾರೆ, ಹಂಗಾಗಿ ನಾನು ಕೂಡ ಹಣ್ಣು ತುಪ್ಪನ ಮಾಡ್ಕೋತಾ ಇದ್ದೀನಿ. ನಮ್ಮದು ಹಾಲಲ್ಲಿ 2 ಫೋಟೋ ಇದೆ, ಸೊ ಹಂಗಾಗಿ 2 ಬಟ್ಲನ್ನ ಮಾಡಿ ಇಡ್ತಾ ಇದ್ದೀನಿ. ಎಳ್ಳು ಬೆಲ್ಲನೂ ಕೂಡ ಅಷ್ಟೇ, ನಾನು 2 ಲೋಟಕ್ಕೆ ಹಾಕ್ಬಿಟ್ಟು ದೇವ್ರ ಮನೆಗೆ ಮತ್ತು ಹಾಲ್ಗೆ ಇಟ್ಕೊಂಡಿದ್ದೀನಿ. ರಂಗೋಲಿನೆಲ್ಲ ಬಿಡಿಸ್ಬಿಟ್ಟು ಇದಕ್ಕೆ ಬಣ್ಣ ತುಂಬಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಮ್ಮದ್ರಲ್ಲಿ ರಂಗೋಲಿ ಬಿಡ್ಸೋಕ್ಕಾಗಲ್ಲ, ಟೈಲ್ಸ್ ಇರೋದ್ರಿಂದ ಹಂಗಾಗಿ ಬಿಡಿಸಿರ್ಲಿಲ್ಲ. ಎಲ್ಲ ನೈವೇದ್ಯನ ಇಟ್ಬಿಟ್ಟು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ ನಾನು.
ನೋಡಿ, welcome back guys. ನೋಡಿ, ನನ್ನ ಮಗಳು ಎದ್ದವಳೆ 7 ಗಂಟೆಯಲ್ಲಿ, 7:20 ಆಗಿತ್ತು ಇವಾಗ ಟೈಮು. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವಾಗ ಎದ್ದವಳೆ. ಬಾಯ್.
ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಒಲೆನ ಹಚ್ತೀನಿ, ಯಾಕಂದರೆ ನಾನು ಅದಕ್ಕೂ ಪೂಜೆ ಮಾಡಿರ್ತೀನಿ. ಸೊ ಹಂಗಾಗಿ ನಾನು ನಮ್ಮ ಕಡೆ ಕಡುಬು ಮತ್ತು ಅವರೆಕಾಳು ಸಾಂಬಾರು ಮಾಡ್ತಾರೆ. ನನಗಿಲ್ಲಿ ಅವರೆಕಾಳು ಸಿಗದಿರೋದ್ರಿಂದ, ಒಣ ಅವರೆಕಾಳು ಇಲ್ದಿರೋದ್ರಿಂದ ನಾನು ಸಿಂಪಲ್ಲಾಗಿ ಪಲಾವು ಮತ್ತು ತರಕಾರಿ ಸಾಂಬಾರು ಮತ್ತು ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ. ಪಲಾವ್ಗೆ ಫಸ್ಟು ಪಲಾವ್ ಮಾಡಿಬಿಡೋಣ ಅಂತ ಹೇಳಿ ಪಲಾವ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ನನ್ನ ಮಗಳು ನನಗೆ ಬಿಡ್ತಾನೆ ಇರಲಿಲ್ಲ, ಎತ್ಕೊ ಎತ್ಕೊ ಅಂತ ಅಳ್ತಾಯಿದ್ಲು. ಆದರೂ ಹೆಂಗೋ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಮಾಡ್ಕೋತಾ ಇದ್ದೀನಿ ನಾನು. ಎಲ್ಲ ಮಸಾಲನೂ ರೆಡಿ ಮಾಡಿಕೊಂಡು ಪಲಾವು ಕೂಡ ಎಲ್ಲನೂ ಸೆಟ್ ಮಾಡಿ ಇಟ್ಟು ಇವಾಗ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಜ್ಜಿಗೆಲ್ಲನೂ ಕಟ್ ಮಾಡಿಕೊಂಡು ಬಜ್ಜಿ ಕೂಡ ಮುಗಿಸ್ಕೊಂಡೆ. ಹಾಗೆ ಎಲ್ಲನೂ ಕಟ್ ಮಾಡಿಕೊಂಡು ಸಾಂಬಾರಿಗೂ ಕೂಡ ಎಲ್ಲನೂ ಸೆಟ್ ಮಾಡಿ ವಿಷಲಿಗೆ ಇಟ್ಟಿದ್ದೀನಿ.
ಗೈಸ್, ನಾನು ನನ್ನ ಮಗಳನ್ನ ಮಲಗಿಸ್ ಬಂದೆ ಇವಾಗ ಜಸ್ಟು. ಆ್ಯಂಡ್ ಅವಳಿಗೂ ಕೂಡ ತಿಂಡಿ ತಿನ್ನಿಸಿ ಮಲಗಿಸಿದ್ದೀನಿ. ಇವಾಗ ನಾನು ತಿಂಡಿ ಮುಗಿಸ್ಕೋಬೇಕು.
ಇಷ್ಟೇ ನನಗೆ ಮಾಡೋಕ್ಕಾಗಿದ್ದು, ನನ್ನ ಮಗಳನ್ನ ಇಟ್ಕೊಂಡು ಇಷ್ಟು ಮಾಡೋದಕ್ಕೆ ಸಾಕಾಗೋಯ್ತು ನನಗೆ.
ಎಸ್ ಗೈಸ್, ನನ್ನ ಮಗಳು ಕೂಡ ಇವಾಗ ಎದ್ಬಿಟ್ಲು. ಆ್ಯಂಡ್ ನಾನು ಕೂಡ ಈಗ ಜಸ್ಟ್ ತಿಂಡಿ ಮುಗಿಸ್ಕೊಂಡೆ, ಅವಳು ಕೂಡ ಎದ್ಬಿಟ್ಲು. ಅದಕ್ಕೆ ಹಂಗೆ ಮಂಚದ ಮೇಲೆ ಬಂದು ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ನಂದು ಹಬ್ಬ ಮುಗೀತು ಅಂತ ಹೇಳೋಕ್ಕಾಗಲ್ಲ, ಜಸ್ಟ್ ಮನೇಲೆಲ್ಲ ಪೂಜೆ ಎಲ್ಲ ಆಯಿತು ಆ್ಯಂಡ್ ಮುಗೀತು. ನನ್ನ ಮಗಳು ಈಗ ಎದ್ದೋಳೆ ನೋಡಿ, ನಾನು ಅವಳನ್ನ ಈ ರೀತಿ ರೆಡಿ ಮಾಡಿದ್ದೀನಿ. ಎಸ್ ಗೈಸ್, ನನ್ನ ಮಗಳು ಬ್ಯಾಕ್ ಟು ಟೀ ಶರ್ಟ್. ಫ್ರಾಕಲ್ಲಿ ಸ್ಟೋನ್ಸ್ ಇದ್ದಿದ್ದರಿಂದ ಅದು ಕಿತ್ಕೊಂಡು ಕಿತ್ಕೊಂಡು ಬಾಯಲ್ಲಿ ಕಿತ್ಕೊಂಡು ತಿಂತಾಯಿದ್ಲು. ಅದಕ್ಕೋಸ್ಕರ ಬಿಚ್ಚಿಬಿಟ್ಟು ನಿನಗೆ ಇದೇ ಸರಿ ಅಂತ ಹೇಳ್ಬಿಟ್ಟು ಟೀ ಶರ್ಟ್ ಹಾಕಿದ್ದೀನಿ.
ಇಲ್ಲಿ ನೋಡಿ, ಈ ರೀತಿ ಸೊಪ್ಪು ಮತ್ತು ತಿಪ್ಪಮ್ಮ ಮಾಡಿ ಎಲ್ಲ ಇಡ್ತಾರೆ. ನಮ್ಮ ಕಡೆ ದೀಪಾವಳಿಗೆ ಹೇಗೆ ಬಾಗಿಲ ಹತ್ರ ತಿಪ್ಪಮ್ಮನ ಇಡ್ತಾರೋ, ಇಲ್ಲಿ ಸಂಕ್ರಾಂತಿಗೆ ರಂಗೋಲಿ ಮೇಲೆ ಚಿಕ್ಕ ಚಿಕ್ಕದಾಗಿ ಇಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿನ ರಂಗೋಲಿ ನೋಡೋದಕ್ಕೆ. ತುಂಬ ಬಣ್ಣ ಹಚ್ಚಿ ನೀಟಾಗಿ ಬಿಡಿಸಿರ್ತಾರೆ, ನೋಡೋಕ್ಕೆ ಖುಷಿ ಇರುತ್ತೆ. ಹಾಗೆ ಇಲ್ಲಿ ಪರಿಚಯದವರಿದ್ದರು ಅಂತ ಎಳ್ಳು ಬೆಲ್ಲ ಕೊಡೋಣ ಅಂತ ಹೋಗಿದ್ದೆ. ಸೊ ಅಲ್ಲಿ ನನ್ನ ಮಗಳು ಲಿಫ್ಟಲ್ಲಿ ಹೋಗ್ಬೇಕಾದ್ರೆ ನೋಡಿ, ಅವಳ ರಿಯಾಕ್ಷನ್ ನೋಡಿ, ಹಂಗೆ ನಾವೆಲ್ಲೋ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಮಾಡ್ತಾ ಇದ್ದಾಳೆ. ಹಾಗೆ ಸಂಜೆ ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದೆ. ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ ರಾತ್ರಿ ಊಟಕ್ಕೆ. ನನ್ನ ಹಸ್ಬೆಂಡಿಗೆ ತಿಂದಿದ್ದು ತೃಪ್ತಿ ಆಗಿರ್ಲಿಲ್ವಂತೆ. ಸೊ ಹಂಗಾಗಿ ಬಜ್ಜಿ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ಮತ್ತೆ ಬಜ್ಜಿನ ಮಾಡ್ಕೋತಾ ಇದ್ದೀನಿ. ನಾನು ಈ ರೀತಿ ಬಜ್ಜಿನ ಮಾಡ್ತಾ ಇರಲಿಲ್ಲ ಫಸ್ಟು. ಆಲೂಗಡ್ಡೆ, ಹೀರೆಕಾಯಿ ಆ ಥರ ಬಜ್ಜಿ ಮಾಡ್ತಾಯಿದ್ದೆ. ಇದೇನೋ ಒಂಥರ ಈಸಿ ಅನ್ನಿಸ್ತು ಮತ್ತು ತುಂಬಾ ಚೆನ್ನಾಗಿ ಬೇಗ ಆಗುತ್ತೆ. ಹಾಗಾಗಿ ಇದೇ ಬಜ್ಜಿನ ಮಾಡ್ತಾಯಿದ್ದೀನಿ. ಎಲ್ಲನೂ ಕಟ್ ಮಾಡಿಕೊಂಡು, ಕಡಲೆ ಹಿಟ್ಟೆಲ್ಲನೂ ಕಲಿಸ್ಕೊಂಡು, ಎಲ್ಲನೂ ಮಿಕ್ಸ್ ಮಾಡಿ ನಾನು ಬಜ್ಜಿನ ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ.
Welcome back guys. ನಾನಿವತ್ತು ಈ ವ್ಲಾಗ್ನ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಕೆಲಸಗಳಿತ್ತು, ಹಾಗಾಗಿ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವತ್ತಿನ ದಿನ ಲೇಟಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ನೆನ್ನೆ ಎಲ್ಲ ಬೇಗ ಎದ್ದು ಮಾಡಿದ್ರಿಂದ ಕಣ್ಣು ತುಂಬಾ ಚುಚ್ತಾ ಇತ್ತು, ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ಬೆಳಿಗ್ಗೆ ಲೇಟಾಗಿ ಎದ್ದೆ, ಹಾಗಾಗಿ ಲೇಟಾಗಿ ಸ್ಟಾರ್ಟ್ ಆಯಿತು. ಅದಕ್ಕೆ ಕೆಲಸಗಳು ಲೇಟಾಯಿತು. ತುಂಬ ಬಟ್ಟೆ ಇತ್ತು, ನಿನ್ನೆ ಮೊನ್ನೆ ಎಲ್ಲ ವಾಶ್ ಮಾಡಿರಲಿಲ್ಲ ಬಟ್ಟೆಗಳನ್ನ, ಹಾಗಾಗಿ ಬಟ್ಟೆ ಇತ್ತು. ಸೊ ಬಟ್ಟೆ ಎಲ್ಲನೂ ವಾಶ್ ಮಾಡಿ, ಅಷ್ಟರಲ್ಲಿ ನನ್ನ ಮಗಳು ಕೂಡ ಜ್ವರ ಬಂದಿದ್ದಾವೆ. ಸೊ ಹಂಗಾಗಿ ಅವಳು ಕೈ ಬಿಡೋಲ್ಲ. ಜ್ವರ ಬಂದರೆ ಅವಳು ಅಂಟ್ಕೊಂಡೇ ಇರ್ತಾಳೆ ನಮಗೆ ಯಾವಾಗಲೂ. ಅವಳು ನಮ್ಮ ಜೊತೆನೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋದು, ಸ್ವಲ್ಪ ವೀಡಿಯೋ ಮಾಡೋದು ಕೂಡ ಲೇಟ್ ಆಯಿತು. ಇವಾಗ ಜಸ್ಟು ಊಟ ಮುಗಿಸಿ ಬಂದಿದ್ದೀನಿ.
ದೋಸೆ ಮಾಡಿ ತುಂಬ ದಿನ ಆಗಿತ್ತು ಅಂತ ಹೇಳಿಬಿಟ್ಟು ದೋಸೆ ನೆನೆಸಿಡ್ತಾ ಇದ್ದೀನಿ, ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಬ್ಬ ಅಂದಮೇಲೆ ವರ್ಷದೊಳಗೆ ಮಾಡಲಿಲ್ಲ ಅಂದರೆ ಅದು ಹಬ್ಬ ಕಂಪ್ಲೀಟೇ ಆಗಲ್ಲ. ಸೊ ಹಂಗಾಗಿ ನಮ್ಮ ಮನೇಲಿ ಚಿಕನ್ನು ಮತ್ತು ಮಟನ್ನು ಎರಡೂ ತಂದಿದ್ದರು. ಸೊ ಹಂಗಾಗಿ ಮಟನ್ ಸಾಂಬಾರು ಮಾಡಿ ಚಿಕನ್ ಚಾಪ್ಸ್ ಮಾಡು ಅಂತ ಹೇಳಿದರು ಅಂತ ಹೇಳಿಬಿಟ್ಟು ನಾನು ಮಟನ್ ಸಾಂಬಾರಿಗೆಲ್ಲನೂ ರೆಡಿ ಮಾಡಿಕೊಂಡು ಅದನ್ನು ಅಷ್ಟು ಉಪ್ಪಲ್ಲಿ ಬೇಯೋಕ್ಕಿಟ್ಟು ಲಾಸ್ಟಿಗೆ ಮಸಾಲಾನ ಹುಯ್ದು ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದು ಬೇಯೋಕ್ಕೆ ಬಿಟ್ಬಿಟ್ಟು ಲಾಸ್ಟಿಗೆ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ವಿಷಲಿಗೆ ಇಟ್ಟೆ. ಅದು ನನ್ನ ಮಗಳು ಇರಲಿಲ್ಲ, ಸೊ ಲೇಟಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಅವ್ರ ಅಪ್ಪ ಎತ್ಕೊಂಡು ಹೋಗಿದ್ರು. ಸೊ ಹಂಗಾಗಿ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗಿದ್ದು, ಇಲ್ಲಾಂದರೆ ಆಗ್ತಾಯಿರಲಿಲ್ಲ. ಜ್ವರ ಬಂದಿರೋದ್ರಿಂದ ಅವಳು ನಮ್ಮನ್ನೇ ಕಚ್ಕೋತಾಳೆ ಹಂಗೆ. ಸೊ ಈ ಕಡೆ ವಿಷಲಿಗೆ ಇಟ್ಟು ನಾನು ಈ ಕಡೆ ಚಿಕನ್ ಚಾಪ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಅದಕ್ಕೂ ಕೂಡ ಒಗ್ಗರಣೆ ಹಾಕಿ ಮಸಾಲೆ ಎಲ್ಲ ಹುಯ್ದ್ಬಿಟ್ಟು ಸೆಟ್ ಮಾಡಿ ಇಟ್ಟು ಬೇಯೋಕ್ಕೆ ಅಂತ ಇಟ್ಬಿಟ್ಟು ನಾನು ದೋಸೆಗೆ ನೆನೆಸಿಟ್ಟಿದ್ದೆ ಅಲ್ವಾ, ರುಬ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಅಷ್ಟರೊಳಗಡೆ ಅದು ಬೆಂದುಬಿಡುತ್ತೆ ಅಂತ ಹೇಳಿ ದೋಸೆ ಹಿಟ್ಟು ಕೂಡ ರುಬ್ಕೊಂಡು ನಾನು ಅದನ್ನು ಎತ್ತಿಟ್ಟು ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ನನಗೆ ಸಾಂಬಾರು ಮತ್ತು ಚಾಪ್ಸು ಎರಡೂ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಇನ್ನು ಮಟನ್ನು ಚಿಕನ್ನು ಮಾಡಲಿಲ್ಲ ಅಂದರೆ ನಮ್ಮ ಸೈಡ್ ಮುದ್ದೆ ಮಾಡಲಿಲ್ಲ ಅಂದರೆ ಆಗುತ್ತಾ? ಅದಕ್ಕೋಸ್ಕರ ಮುದ್ದೆ ಕೂಡ ಮಾಡಿಕೊಂಡು ಊಟನ ಮುಗಿಸ್ಕೊಂಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.